ನಮಸ್ಕಾರ ಸ್ನೇಹಿತರೆ, Karnataka Suputra YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಹೆಸರು ಮಧು ಅಂತ. ನಾನು ಇವತ್ತು ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಬಗ್ಗೆ ಕಂಪ್ಲೀಟಾಗಿ ನಾನು ವಿಡಿಯೋ ಟೂರ್ ಮಾಡಿ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಇನ್ನೊಂದು ಹೇಳಬೇಕು ಅಂದರೆ, ಈ ಚಾನಲ್ ಹೆಸರು ಮುಂಚೆ ನಮ್ಮ ಹೋಮ್ ರಿಯಲ್ ಎಸ್ಟೇಟ್ ಅಂತ ಇತ್ತು. ನಾನು ಮುಂಚೆ ಬರೀ ರಿಯಲ್ ಎಸ್ಟೇಟ್ ಪ್ರಾಪರ್ಟೀಸ್ ಯಾವುದು ಸೇಲ್ಗಿರುತ್ತೆ ಅದನ್ನು ಮಾತ್ರ ಪೋಸ್ಟ್ ಮಾಡ್ತಿದ್ದೆ. ಬಟ್ ಇವಾಗ ನನಗೆ ಅದು ಕಂಟೆಂಟ್ ನನಗೆ ತುಂಬ ಸಿಗ್ತಿರಲಿಲ್ಲ. ಅಂದರೆ ಪ್ರಾಪರ್ಟೀಸ್ ತುಂಬ ಸಿಗ್ತಿರಲಿಲ್ಲ. ಬಟ್ ನಾನು ಅದು ರಿಯಲ್ ಎಸ್ಟೇಟ್ ಅಂತ ನೇಮ್ ಇಟ್ಕೊಂಡ್ಮೇಲೆ ಬರೀ ಅದೇ ಹಾಕಬೇಕಿತ್ತು. ಸೊ ನಾನು ಅದಕ್ಕೋಸ್ಕರ ಇವಾಗ ಬರೀ ಅದೊಂದೇ ಕಂಟೆಂಟ್ ನಾನು ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಸೊ ಸಿಕ್ಕಿದ್ದೆಲ್ಲ ಕಸ ಕಡ್ಡಿ ಎಲ್ಲ ಪೋಸ್ಟ್ ಮಾಡೋಣ ಅಂದ್ಬಿಟ್ಟು ನೇಮು ಚೇಂಜ್ ಮಾಡಿದೆ, Karnataka Suputra ಅಂತ. ರಿಯಲ್ ಎಸ್ಟೇಟ್ ಅಂತ ಇದ್ದರೆ ಅದೊಂಥರ ರೆಲೆವೆಂಟ್ ಆಗಿರಲ್ಲ. ಸೊ ಇದೆಲ್ಲ ಹಾಕೋಕ್ಕೆ ಅದಕ್ಕೋಸ್ಕರ ನೇಮು ಚೇಂಜ್ ಮಾಡಿ ಇವಾಗ ನಾನು Karnataka Suputra ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಕಸ ಕಡ್ಡಿ ಅಂದರೆ ಸುಮ್ಮನೆ ಏನೇನೋ ಹಾಕಲ್ಲ, ಸ್ವಲ್ಪ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ ಅದು ಇದು ಏನೋ ಒಂದು ಮಾಡ್ತೀನಿ. ಯಾರ್ಯಾರು ಪ್ರಾಪರ್ಟಿ ಬೈ ಮಾಡೋಕ್ಕೆ ಇಲ್ಲ ಸೆಲ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು, ದಯವಿಟ್ಟು ನಿಮಗೆ ಬೇರೆ vlogs ಎಲ್ಲ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಬೋದು. ಯಾಕೆಂದರೆ ಸುಮ್ಮನೆ ನಾನು ನಿಮಗೆ ಮೋಸ ಮಾಡ್ದಂಗೆ ಆಗುತ್ತೆ ನನಗೇನೇನೋ ಪೋಸ್ಟ್ ಮಾಡಿದ್ರೆ. ಅದಾದಮೇಲೆ ಈ ಚಾನಲ್ Karnataka Suputra ಅಂತ ಚೇಂಜ್ ಮಾಡಿದ್ದೀನಿ. ನಾನೇ ದೊಡ್ಡ ಸುಪುತ್ರ ಅಂತಲ್ಲ, ಸುಮ್ಮನೆ ಒಂದು ಕ್ಯಾಚಿ ಆಗಿತ್ತು ನೇಮ್ ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ಇವಾಗ ಈಗ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ. ಮುಂಚೆ ಇಲ್ಲಿ ಮೆಜೆಸ್ಟಿಕ್ ನಿಮಗೆ ಬಸ್ ಸ್ಟ್ಯಾಂಡ್ ಎಷ್ಟು ಆರ್ಗನೈಸ್ಡ್ ಆಗಿದೆಯೋ, ಎಷ್ಟು ದೊಡ್ಡದಾಗಿ ನಿಮಗೆ ಯಾವ ಬಸ್ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ, ಆ ಥರ ಎಷ್ಟು ನೀಟಾಗಿ ಎಂಥವ್ರಿಗೂ ಗೊತ್ತಾಗುತ್ತೆ. ಹಳ್ಳಿಯಿಂದ ಬಂದ್ರೂ ಮೆಜೆಸ್ಟಿಕ್ ಬಂದುಬಿಟ್ರೆ ನೀವು ಯಾವ ಏರಿಯಾಗೆ ಹೋಗ್ಬೇಕು ಅಂದ್ರೂ ಈಸಿಯಾಗಿ ಗೊತ್ತಾಗುತ್ತೆ. ಆದರೆ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಅಷ್ಟು ಆರ್ಗನೈಸ್ಡಾಗಿ ಇರಲಿಲ್ಲ. ಅಂದರೆ ಮುಂಚೆ ಅಂತೂ ನೆಲದಲ್ಲಿ ಕಾಂಕ್ರೀಟೇ ಇರಲಿಲ್ಲ, ಕಾಂಕ್ರೀಟು ಟಾರು ಏನೂ ಇರಲಿಲ್ಲ, ಗಲೀಜು ಗಲೀಜಾಗಿತ್ತು. ಅಡ್ಡಾದಿಡ್ಡಿಯಾಗಿ ಬಸ್ಗಳು ಎಲ್ಲಿ ಬೇಕಲ್ಲೇ ನಿಲ್ತಿದ್ದು. ಬಟ್ ಇವಾಗ 2017ರಲ್ಲಿ ಇದು ಗೌರ್ಮೆಂಟು ಇಲ್ಲೊಂದು ಪ್ರಾಪರಾಗಿರೋ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿ 2023ರಲ್ಲಿ ಕಂಪ್ಲೀಟಾಗಿ ಬಸವರಾಜ ಬೊಮ್ಮಾಯಿ ಅವರು CM ಆಗಿದ್ದಾಗ ಈ ಬಸ್ ಸ್ಟ್ಯಾಂಡ್ ಇನಾಗ್ರೇಟ್ ಮಾಡಿರೋದು. ಇಲ್ಲಿ ಟೋಟಲ್ 24 ಪ್ಲ್ಯಾಟ್ಫಾರ್ಮ್ ಇದೆ. ಅದರಲ್ಲಿ 18 ಪ್ಲ್ಯಾಟ್ಫಾರ್ಮು ಡೆಡಿಕೇಟೆಡಾಗಿ BMTC ಬಸ್ಸಸ್ಗೆ, 6 ಪ್ಲ್ಯಾಟ್ಫಾರ್ಮ್ಗಳು KSRTC bus ಇದು ಬಸ್ಗಳು ನಿಲ್ಲೋದಕ್ಕೆ, ಅಂದರೆ ಬೇರೆ ಬೇರೆ ಡಿಸ್ಟಿಕ್ಗಳಿಗೆಲ್ಲ ಕಮ್ಯೂಟ್ ಆಗೋದಕ್ಕೆ. ಬೇರೆ ಬೇರೆ ಡಿಸ್ಟಿಕ್ ಅಂದರೆ ಇಲ್ಲಿ ಬೆಂಗಳೂರು ರೂರಲ್ಲು, ಅದಾದಮೇಲೆ ಈ ಥರ ಕೋಲಾರ, ಮಂಡ್ಯ, ಮೈಸೂರು, ಹಿಂಗೆ ಅಕ್ಕಪಕ್ಕ ಜಿಲ್ಲೆಗಳಿಗೆ ಹೋಗೋದಕ್ಕೆ. ಇನ್ನು BMTC ಬಸ್ಗಳು.
BMTC ಬಸ್ಗಳಲ್ಲಿ ಇಲ್ಲಿ ನಿಮಗೆ ಈ ಬಸ್ ಸ್ಟ್ಯಾಂಡ್ ಕಾಣಿಸ್ತಿದೆಯಲ್ಲ, ಇದರಲ್ಲಿ ನಿಮಗೆ ಮೇಜರಾಗಿ ಎಲೆಕ್ಟ್ರಾನಿಕ್ ಸಿಟಿ, ಕೋರಮಂಗಲ, ಅದಾದಮೇಲೆ ಕನಕಪುರ ರೋಡು, ಕೆಂಗೇರಿ ಅಂದರೆ ಮೈಸೂರು ರೋಡು, ಈ ಕಡೆಗೆಲ್ಲ ಇದರೊಳಗಿಂದ ಬಸ್ ಬರುತ್ತೆ. ಇನ್ನು ನಿಮಗೆ ಈ ಥರ ಈಸ್ಟ್ ಬೆಂಗಳೂರು ಇದೆಯಲ್ಲ, Hosakote, Whitefield, Ulsoor, HAL, Marathahalli, ಅಲ್ಲಿಗೆಲ್ಲ ಹೋಗ್ಬೇಕು ಅಂದರೆ ನಿಮ್ಗೆ ಅಲ್ಲಿ ಫ್ಲೈಓವರ್ ಹತ್ರ ಇದೆ. ಫ್ಲೈಓವರ್ ಕ್ರಾಸ್ ಮಾಡಿದ್ರೆ ಅಲ್ಲಿಂದ ಹೋಗುತ್ತೆ. ಮತ್ತು ಇದು ವೆಸ್ಟ್ ಬೆಂಗಳೂರು, ಜಾಲಹಳ್ಳಿ ಕ್ರಾಸು, ಯಶವಂತಪುರ, ಅದಕ್ಕೂ ಆ ಕಡೆ ಇದೆ. ಇಲ್ಲಿ ಮೇಜರಾಗಿ ನಿಮಗೆ ಸೌತ್ ಬೆಂಗಳೂರಿಗೆ ಇಲ್ಲಿಂದ ಬಸ್ ಬರೋದು. ಬನಶಂಕರಿ ಇಲ್ಲೆಲ್ಲ ಹೋಗಬೇಕು ಅಂದರೆ ಅಲ್ಲಿ ಫ್ಲೈಓವರ್ ಹತ್ರನೇ ಮೆಜೆಸ್ಟಿಕ್ಕಿಂದ ಬಸ್ ಬರುತ್ತೆ. ಫ್ಲೈಓವರಿಂದ ಲೆಫ್ಟ್ ತಗೊಂಡ್ರೆ ಸೊ ಅಲ್ಲೇ ಬಸ್ ಬರುತ್ತೆ, ಅದಕ್ಕೂ ಇದ್ರೊಳಗಡೆ ಬರೋಲ್ಲ. ಸೊ ಇಲ್ಲಿ ಅದೇ ಮೇಜರಾಗಿ ನಾನು ಹೇಳಿದ್ನಲ್ಲ, Electronic City, Koramangala, Mysuru road, Kanakapura road, ಈ ಕಡೆಗೆ ಇಲ್ಲಿಂದ ಬಸ್ಸಸ್ ಬರೋದು, JP ನಗರ ಇಲ್ಲೆಲ್ಲ. ಸೊ ಇದು ಸುಮಾರು ಒಂದು 4 ಎಕರೆ ಇದೆ. ಸೊ ಇದು ಪ್ಲ್ಯಾಟ್ಫಾರ್ಮ್ಸಲ್ಲಿ ನೋಡ್ತಾ ಇದ್ದೀರಾ ನೀವು, ಎಷ್ಟು ನೀಟಾಗಿದೆ. ಮುಂಚೆ ಅಂತೂ ನೀವು ಬಂದರೆ ಎಷ್ಟು ಗಲೀಜಾಗಿರೋದು ಅಂದರೆ, ಕಲಾಸಿಪಾಳ್ಯ ಅಂದರೆ ಅದು ಹೆಸರುವಾಸಿ ಆಗಿರೋದೇ ಗಲೀಜಿಗೆ ಅಂದರೆ. ಬಟ್ ಈಗ ಇದು ನಿಮಗೆ ಮುಂಚೆಗೆ ನಾವು ಹೊಸ್ದಾಗಿ ಬೆಂಗಳೂರಿಗೆ ಬಂದಿದ್ದು ಈಗ ಒಂದು 12-13 ವರ್ಷದಲ್ಲಿ, ಒಂದು 2012 ಈ ಟೈಮಲ್ಲಿ. ಅವಾಗ ಎಷ್ಟು ಗಲೀಜಿತ್ತು ಅಂದರೆ ಇಲ್ಲಿ ಏನಾರು ಮಳೆಗಾಲ ಬಂತು ಅಂದ್ರಂತೂ ಇಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಇಲ್ಲಿ ಗಲೀಜು ತುಳ್ಕೊಂಡೇ ಹೋಗ್ಬೇಕಿತ್ತು. ಅದರಲ್ಲೂ ಬಸ್ಗಳು ಇಲ್ಲಿಲ್ಲೇ ನಿಮಗೆ ತುಂಬ ನ್ಯಾರೋ ರೋಡ್ ಇರ್ತಿತ್ತು. ಆ ಕಡೆ ಒಂದು ಬಸ್ಸು, ಈ ಕಡೆ ಒಂದು ಬಸ್ಸು, ಮಧ್ಯದಲ್ಲಿ ತುಂಬ ಚಿಕ್ಕ ಪ್ಯಾಸೇಜು. ಅಲ್ಲೇನಾದರೂ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ ಬಸ್ಸು ಕೊಚ್ಚೆ ಹಾರಿಸ್ತಿತ್ತೋ ಗೊತ್ತಿಲ್ಲ ನಿಮ್ಮ ಮೈ ಮೇಲೆ, ಹಂಗಿತ್ತು. ಅಲ್ಲಲ್ಲೇ ಫುಟ್ಪಾತಲ್ಲೇ ಅಲ್ಲೇ ಇಡ್ಲಿ ಮಾರೋರು, ಇದು ಮಾಡೋರು, ಅಲ್ಲೇ ಫುಟ್ಪಾತಲ್ಲಿ ತಿನ್ನೋರೆಲ್ಲ. ಒಂದು ಬಸ್ ಬಂದು ಕೊಚ್ಚಿ ನಾ ಹಾರ್ತು ಅಂದರೆ ನೀವು ಆ ಕಡೆಗೆ ಅದನ್ನು ಇಡ್ಲಿ ತಿರುಗಿಸಿದ್ರೆ ಅದೇ ನಿಮ್ಮದು ಬಟ್ಟೆ ಗಲೀಜಾಗಬೇಕಿತ್ತು. ಹಂಗಿತ್ತು ಮುಂಚೆ. ಬಟ್ ಇವಾಗ ತುಂಬ ನೀಟಾಗಿ ಮಾಡಿದ್ದಾರೆ. ಬಟ್ ಆದರೂ ಈ ಥರ ವಿಮಲ್ ರಾಜರೆಲ್ಲ ಇರ್ತಾರಲ್ಲ, ಅಲ್ಲಲ್ಲೇ ಸ್ವಲ್ಪ ಗಲೀಜು ಮಾಡಿರ್ತಾರೆ. ಬಟ್ ಇದೆಲ್ಲ ಕಡೆ ಸಾಮಾನ್ಯ, ಯಾಕೆಂದರೆ ಇದು ನಮ್ಮ ದೇಶ ಗೊತ್ತಲ್ಲ. ಸೊ ಇಲ್ಲಿ ಪ್ರೈವೇಟ್ ಬಸ್ಸಸ್ಸು ನಿಲ್ಲುತ್ತೆ. ಈಗ ನಿಮಗೆ ಕೆಲವು ಡಿಸ್ಟಿಕಲ್ಲಿ ಪ್ರೈವೇಟ್ ಬಸ್ಸಸ್ ಮೇಲೆ ಜನ ತುಂಬ ಡಿಪೆಂಡ್ ಆಗಿದ್ದಾರೆ. ಈ ಮಂಡ್ಯ, ತುಮಕೂರು ಈ ಕಡೆ ಎಲ್ಲ ಪ್ರೈವೇಟ್ ಬಸ್ಸೇ ಜಾಸ್ತಿ. ಒಂದೊಂದು ಡಿಸ್ಟಿಕ್ಕು ನಮ್ದು ಹಾಸನ, ಹಾಸನದಲ್ಲೆಲ್ಲ ಪ್ರೈವೇಟ್ ಬಸ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ನಾವು ಪೂರ್ತಿ ಡಿಪೆಂಡ್ ಆಗಿರೋದೇ KSRTC bus ಮೇಲೆ. ಬಟ್ ಇಲ್ಲಿ ಕೆಲವು ಡಿಸ್ಟಿಕಲ್ಲಿ ಪ್ರೈವೇಟ್ ಬಸ್ ತುಂಬ ಇದೆ, ಈ ತುಮಕೂರು ಡಿಸ್ಟಿಕ್ಕು, ಮಂಡ್ಯ ಡಿಸ್ಟಿಕ್ ಕಡೆ ಎಲ್ಲ.
ರಾಜಾವಲಿ ಫಿಲಮಲ್ಲಿ ಏನೋ ಹೇಳ್ತಾರಲ್ಲ, ಅದು ಯಾವುದೋ ಬಸ್ ಹತ್ಕೊಂಡು ಬಂದೆ ಅಂತ ಮರ್ತೋಯ್ತು ಡೈಲಾಗು, ಅದೆಂಥದ್ದು ದುರ್ಗಾ ಬಸ್ಸು ಅಂತ. ಹಾಗೆ ಅಂದರೆ ಕಾಮನ್ ಅದು ಮೈಸೂರವ್ರಿಗೆ ಇದು ಪ್ರೈವೇಟ್ ಬಸ್ಸೆಲ್ಲ. ಸೊ ಈಗ ಈ ಕಡೆ ಇಲ್ಲಿ ಫ್ಲೈಓವರ್ ಕಡೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಫ್ಲೈಓವರ್ ಕಾಣಿಸ್ತಿದೆಯಲ್ಲ ಮುಂದೆ, ಆ ಫ್ಲೈಓವರಿಂದ ಲೆಫ್ಟ್ ಹೋದರೆ ಹಂಗೆ ಕೆಂಗೇರಿ ಮೈಸೂರು ಈ ಕಡೆ, ರೈಟ್ ಹೋದರೆ ನಿಮಗೆ ಕಾರ್ಪೊರೇಷನ್ನು, ಟೌನ್ ಹಾಲು, ಹಂಗೆ MG road, Majestic ಈ ಕಡೆ. ಸೊ ಇಲ್ಲಿ ಬಸ್ಸಸ್ ಬರ್ತಿದೆಯಲ್ಲ ಈಗ ಗ್ರೀನ್ ಕಲರ್ದು BMTC ಇದೆಲ್ಲ ಬಂತಲ್ಲ, ಇವೆಲ್ಲ ನಿಮಗೆ ಟುವರ್ಡ್ಸ್ ಬನಶಂಕರಿ ಹೋಗೋದು. ಬನಶಂಕರಿ, ಹನುಮಂತ ನಗರ, ಗಿರಿನಗರ, ಶ್ರೀನಗರ ಈ ಕಡೆ ಹೋಗೋ ಬಸ್ಗಳು ಇವೆಲ್ಲ. ಅಲ್ಲಿ ಒಳಗಡೆ ಹೋಗಲ್ಲ, ಆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಲ್ಲ. ಇವೆಲ್ಲ ಮೆಜೆಸ್ಟಿಕ್ಕಿಂದ ಬಂದಿರೋ ಬಸ್ಗಳು. ಇಲ್ಲಿ ಈ ಕಡೆ ಬನಶಂಕರಿ ಕಡೆಗೆ ಹೋಗೋರು ಇಲ್ಲೇ ನಿಲ್ಲಬೇಕು. ಸೊ ಇಲ್ಲೇ ಸ್ಟಾಪ್ ಕೊಡ್ತಾರೆ, ಆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಲ್ಲ. ಈಗ ಮುಂದೆ ಹೋಗಿ ರೈಟ್ ಸೈಡಿಗೆ ನಿಮಗೆ ಕೆಂಪೇಗೌಡ ಹಾಸ್ಪಿಟ್ಲ್ ಇದೆಯಲ್ಲ, ಆ ಕಡೆಯಿಂದ ಹೋಗ್ತಾರೆ. ಬಟ್ ಇಲ್ಲಿ ನಿಮಗೆ ಫುಟ್ಫಾಲು ಮೆಜೆಸ್ಟಿಕ್ಕಲ್ಲಿ ಆಗೋಷ್ಟೇನು ಆಗಲ್ಲ, ಯಾಕೆಂದರೆ ಜನ ಮೇಜರಾಗಿ ಡಿಪೆಂಡ್ ಆಗಿರೋದು, ಮೇಜರಾಗಿ ಕಮಿಟ್ ಮಾಡೋದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಂದ. ಬಟ್ ಅಷ್ಟೊಂದೆಲ್ಲ ಇಲ್ಲಿ ರಶ್ ಆಗಲ್ಲ. ಸೊ ಆಮೇಲೆ ಹೇಳಿದ್ನಲ್ಲ ನಿಮಗೆ ಈಸ್ಟ್ ಬೆಂಗಳೂರು ಅಂದರೆ ವೈಟ್ ಫೀಲ್ಡು, ಹೊಸಕೋಟೆ, KR Puram ಈ ಕಡೆಗೆಲ್ಲ ಬಸ್ ಹೋಗೋಕ್ಕೆ ಆ ಫ್ಲೈಓವರ್ ಕ್ರಾಸ್ ಮಾಡಬೇಕು. ಆಮೇಲೆ ಯಶವಂತಪುರ, ಮಲ್ಲೇಶ್ವರಮ್ಮು, ಜಾಲಹಳ್ಳಿ ಕ್ರಾಸು ಅದಕ್ಕೂ ಅಷ್ಟೇ ಆ ಕಡೆ ಕ್ರಾಸ್ ಮಾಡಬೇಕು. ಅಲ್ಲಿ ಹೋಗ್ತೀನಿ ನೋಡಿ ಹಂಗೆ. ಆ ಫ್ಲೈಓವರ್ ಕ್ರಾಸ್ ಮಾಡಿ ಲೆಫ್ಟ್ ಹೋದರೆ ನಿಮಗೆ ಅಲ್ಲಿ fruit market, flower market, vegetable market ಎಲ್ಲ ಸಿಗುತ್ತೆ. ಇಲ್ಲಿ ತುಂಬ ಚೀಪಾಗಿ ಸಿಗುತ್ತೆ. ನೀವು ಆರಾಮಾಗಿ ನಿಮ್ಗೆ ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಇಲ್ಲಿ. ನೀವು ಬೇರೆ ನಿಮ್ಮ ಬೆಂಗಳೂರು ಬೇರೆ ಏರಿಯಾದಲ್ಲಿದ್ದರೆ ಅಲ್ಲಿಗೂ ಇಲ್ಲಿಗೂ ಪ್ರೈಸ್ ತುಂಬ ಡಿಫ್ರೆನ್ಸ್ ಇರುತ್ತೆ. ನೀವು ಬಲ್ಕಾಗಿ ನೀವು ತರಕಾರಿ ಹಣ್ಣು ಖರೀದಿ ಮಾಡಬೇಕು ಅಂದ್ರೆ ಬೆಟರ್ ಇಲ್ಲಿಗೆ ಬರೋಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ಅದ್ರದ್ದು ನಾನು ಇನ್ನೊಂದು ಡೆಡಿಕೇಟೆಡ್ ವೀಡಿಯೋ ಮಾಡಿದ್ದೀನಿ, ನಾನು ನೆಕ್ಸ್ಟು ಎಪಿಸೋಡಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇಲ್ಲಿಂದ ಈಗ ಫ್ಲೈಓವರ್ ಅದು ಆ ಕಡೆ ಕ್ರಾಸ್ ಮಾಡಿದೆ, ಈಗ ಲೆಫ್ಟ್ ಹೋದರೆ ಅದೇ flower market, vegetable market, fruit market. ಈಗ ನಾನು ರೈಟ್ ಹೋಗ್ತಾಯಿದ್ದೀನಿ. ಈಗ ಅಲ್ಲಿ ಬಸ್ಗಳು ಹೋಗ್ತಾ ಇದೆಯಲ್ಲ, ಅಲ್ಲಿ ಹೋಯ್ತು. ಅಲ್ಲಿ ಬಸ್ಗಳು ಹೋಗ್ತಿದೆಯಲ್ಲ, ಅದೆಲ್ಲ ನಿಮಗೆ ಕಾರ್ಪೊರೇಷನ್ನು ಟೌನಲ್ಲಿ ಕಡೆಗೆ ಹೋಗ್ತಾ ಇದೆ. ಅಲ್ಲಿಂದ ಟೌನಲ್ಲು ಕಾರ್ಪೊರೇಷನ್ ಆಮೇಲೆ ಲೆಫ್ಟ್ ತಗೊಂಡು ಹೋದರೆ ಮೆಜೆಸ್ಟಿಕ್ಕು, ಅಲ್ಲಿಂದ ಸ್ಟ್ರೈಟ್ ಹೋದರೆ MG road ಮೇಲೆ ಹಿಂಗೆ Whitefield, Hosakote, KR Puram, HAL, Marathahalli ಹಿಂಗೆ ಹೋಗುತ್ತೆ. ಇಲ್ಲೂ ಒಂದು 5-6 ಪ್ಲ್ಯಾಟ್ಫಾರ್ಮ್ ಇದೆ.
ಇಲ್ಲಿ ಗ್ರೀನ್ ಕಲರ್ ಬಸ್ಸು, ಇದು ಬ್ಲೂನೇನೋ ಇದು. ಹಾಂ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೆ. ಇದೆಲ್ಲ ಇಲ್ಲಿ ಎರಡು ಲೈನ್ ಇದೆ. ಈ ಕಡೆ ಈ ಲೈನ್ ಏನಿದೆ, ಇಲ್ಲಿ ನಿಂತಿರೋ ಬಸ್ಸು, ಇವೆಲ್ಲ ನಿಮಗೆ KR Puram, Hosakote ಈ ಕಡೆ. ಅಲ್ಲಿ ನಿಮಗೆ ಲೆಫ್ಟ್ ಇನ್ನೊಂದು ಲೈನ್ ಇದೆ, ಆ ಲೈನ್ದೆಲ್ಲ ನಿಮಗೆ ಇದು ವೆಸ್ಟ್ ಬ್ಯಾಂಗ್ಳೂರು, ಅಂದರೆ ಅದೇ ಯಶವಂತಪುರ, ಜಾಲಹಳ್ಳಿ ಕ್ರಾಸು ಈ ಕಡೆ, ಮಲ್ಲೇಶ್ವರಮ್ಮು ಈ ಕಡೆ ಬಸ್ಗಳು. ಇಲ್ಲೇ ನಿಮಗೆ ಒಂದು ಇಂದಿರಾ ಕ್ಯಾಂಟೀನ್ ಇದೆ. ನಿಮಗೆ KR ಮಾರ್ಕೆಟಲ್ಲಿ ತುಂಬ ಜನ ಬಡವರೇ ಸಿಗೋದಿಲ್ಲಿ. ಇಲ್ಲೆಲ್ಲ ತುಂಬ ಜನ ಬಡವರು ಸಿಗ್ತಾರೆ. ಸೊ ಇದು ಒಳ್ಳೆ ಸೆಂಟ್ರಲ್ ಇಂದಿರಾ ಕ್ಯಾಂಟೀನ್ ಮಾಡಿದ್ದಾರೆ. ಇದು ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. 10 ರೂಪಾಯಿಗೆ ಹೊಟ್ಟೆ ತುಂಬುತ್ತೆ ಇದೊಂದು. ಬಟ್ ಪ್ರಾಪರಾಗಿ ನಡೆಸ್ಕೊಂಡು ಹೋಗ್ಬೇಕು ಇಂದಿರಾ ಕ್ಯಾಂಟೀನ. ಸುಮ್ಮನೆ ಅದು ಮುಚ್ಚೋದು ಇನ್ನೊಂದು ಏನೋ ಮಾತಾಡಬಾರ್ದು, ಗೌರ್ಮೆಂಟ್ ಅವ್ರವ್ರದ್ದು ಕ್ಲ್ಯಾಶ್ ಇದೆ ಅಂದ್ಬಿಟ್ಟು. ಅದೇನಾದರೂ ಇದನ್ನು ಯಾವುದೇ ಗೌರ್ಮೆಂಟ್ ಬಂದರೂ ನಡೆಸ್ಕೊಂಡು ಹೋಗ್ಬೇಕು. ಹಾಂ, ಇವಾಗ ಇಲ್ಲಿ ನೋಡಿ, ಲೆಫ್ಟ್ ಸೈಡ್ ಇದು ಮಾಡಿದ್ದಾರಲ್ಲ, ಅಲ್ಲಿ ಬ್ಲೂ ಕಲರ್ ಬಸ್ ಕಾಣಿಸ್ತಿದೆಯಲ್ಲ, ಆ ಲೈನೆಲ್ಲ ನಿಮಗೆ ವೆಸ್ಟ್ ಬ್ಯಾಂಗ್ಳೂರು, ಅಂದರೆ ಅದೇ ಯಶವಂತಪುರ, ಜಾಲಹಳ್ಳಿ ಕ್ರಾಸು, ಮಲ್ಲೇಶ್ವರಂ ಈ ಕಡೆ. ಅದೆಲ್ಲ ಮೆಜೆಸ್ಟಿಕ್ ಮೇಲಿಂದನೇ ಹೋಗೋದು. ಬಟ್ ಮೆಜೆಸ್ಟಿಕ್ ಒಳಗಡೆ ಹೋಗಲ್ಲ. ಮೆಜೆಸ್ಟಿಕ್ ಆಪೋಸಿಟ್ ಮಯೂರ ಹೋಟ್ಲ್ ಇದೆಯಲ್ಲ, ಅದ್ರ ಮುಂದೆ ನಿಲ್ಲಿಸುತ್ತೆ. ಅಲ್ಲಿಂದ ಹಂಗೆ ಮಲ್ಲೇಶ್ವರಂ ಕಡೆಯಿಂದ ಹೋಗುತ್ತೆ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.